ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಕಂಕಣ ಭಾಗ್ಯಕ್ಕೋಸ್ಕರ ಕಾಯ್ತಾ ಇದ್ದೀರೋ, ಅಂದರೆ ಯಾವುದ್ಯಾವುದೋ ದೇವರನ್ನ ಸುತ್ತಿ ಎಲ್ಲೆಲ್ಲೋ ಶಾಸ್ತ್ರ ಕೇಳಿ ಆದರೂ ನಮಗೆ ಕಂಕಣ ಭಾಗ್ಯ ಕೂಡಿ ಬರ್ತಿಲ್ಲ, ಎಲ್ಲ ಪ್ರಯತ್ನ ಪ್ರಯತ್ನಗಳನ್ನು ಮಾಡಿದ್ದೀವಿ ಆದರೂ ನಮಗೆ ಕಂಕಣ ಭಾಗ್ಯ ಕೂಡಿ ಬರ್ತಾ ಇಲ್ಲ ಅನ್ನೋರು ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ, ನಿಮಗೆ ಶೀಘ್ರದಲ್ಲೇ ಕಂಕಣ ಬಲ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಪರಿಹಾರ ನೀವು ಮಾಡಿದ್ರೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಮದುವೆ ಸೀಸನ್ನು ಶುರುವಾಗ್ಬಿಟ್ಟಿದೆ. ಆದರೆ ಕೆಲವರು ಮದುವೆ ಆಗ್ತಾ ಇದ್ದರೆ ಇನ್ನೂ ಕೆಲವರು ಇನ್ನೂ ಹುಡುಗ ಹುಡುಗಿಗೋಸ್ಕರ ಕಾಯ್ತಾ ಇದ್ದಾರೆ. ನಮಗೆ ಹುಡುಗಿ ಸಿಗಬೇಕು, ಹುಡುಗ ಸಿಗಬೇಕು, ನಾವು ಅಂದ್ಕೊಂಡಿರೋ ರೀತಿಯೇ ಸಿಗಬೇಕು ಅಂತ ಕಾಯ್ತಾ ಇದ್ದಾರೆ. ಅಂಥವ್ರಿಗೆ ಕಂಕಣ ಬಲ ಸ್ವಲ್ಪ ನಿಧಾನನಾದ್ರೂ ಒಳ್ಳೆಯ ಉತ್ತಮ ಗೆಳತಿ ಗೆಳೆ ಗೆಳೆಯರು ಸಿಗ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇನ್ನು ಕೆಲವರು ಏನಂತ ಅಂದರೆ ವಿವಾಹ ಆಗಬೇಕು ಅಂತ ಎಷ್ಟೇ ವಧುವರರನ್ನು ಹುಡುಕಿದ್ರೂ ಪ್ರಯತ್ನಕ್ಕೆ ತಕ್ಕ ಪತಿ ಅಂದರೆ ಪ್ರತಿಫಲ ಸಿಗ್ತಾ ಇಲ್ಲ, ಯಾವ ದೇವ್ರನ್ನ ಮಾಡಿದ್ರೂ ಸಿಗ್ತಾ ಇಲ್ಲ, ನಾವು ಎಷ್ಟೇ ಶಾಸ್ತ್ರ ಕೇಳಿದ್ರೂ ಸಿಗ್ತಾ ಇಲ್ಲ, ನಮ್ಮ ಪ್ರಯತ್ನಕ್ಕೆ ಫಲ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಈ ಒಂದು ಕೆಲವೊಂದು ಪರಿಹಾರಗಳನ್ನು ನೀವು ಮಾಡಿಕೊಂಡ್ರೆ ನಿಮಗೆ ವಿವಾಹದಲ್ಲಿ ಎದುರಾಗುತ್ತಿರುವ ಸಮಸ್ಯೆಗಳು ದೂರಾಗಿ ಕಂಕಣ ಬಾ ಅಂದರೆ ಕಂಕಣ ಬಲ ಬೇಗ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ಸ್ನೇಹಿತರೆ, ಭತ್ತದ ಅರಳು. ಭತ್ತದ ಅರಳು ಎಲ್ರಿಗೂ ಗೊತ್ತಿರುತ್ತೆ. ಮದುವೆಯ ವಿಧಿವಿಧಾನಗಳ ಮಧ್ಯದಲ್ಲಿ ವಧು ತನ್ನ ಕೈಯಿಂದ ಭತ್ತದ ಅರಳನ್ನು ಎಸೆಯುವ ಸಂಪ್ರದಾಯವಿದೆ. ಹೌದು, ಕೆಲವೊಂದಷ್ಟು ಮನೆಯಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಬಂದ್ಬಿಟ್ಟು ಭತ್ತದ ಅರಳನ್ನು ವಧು ಕೈಯಲ್ಲಿ ಮನೆಗೆ ಮದ್ ಮನೆಯ ಮಧ್ಯದಲ್ಲಿ ತನ್ನ ಕೈಯಿಂದ ಭತ್ತರ ಭತ್ತದ ಅರಳನ್ನು ಹಾಕಬೇಕಾಗತ್ತೆ. ಸೊ ಈ ರೀತಿ ವಧುವರರನ್ನು ವಧು ತನ್ನ ಕೈಯಿಂದ ಭತ್ತದ ಅರಳನ್ನು ಎಸೆದಾಗ ಆ ಅರಳನ್ನು ಅವಿವಾಹಿತ ಕನ್ಯೆಯು ತಿಂದರೆ ಶೀಘ್ರದಲ್ಲೇ ಅವಳಿಗೂ ವಿವಾಹವಾಗುವ ಸಾಧ್ಯತೆಗಳಿರುತ್ತದೆ ಅಂತ ಹೇಳ್ತಾರೆ. ಅಂದರೆ ಆ ಭತ್ತದ ಅರಳನ್ನು ಎಸ್ ಎಸಿತಾರಲ್ಲ, ಸೊ ಆವಾಗ ನೀವು ಈ ಅದನ್ನು ಆ ಅರಳನ್ನು ನೀವು ಕೂಡ ತಿಂದರೆ ಯಾರು ಅವಿವಾಹಿತ ಕನ್ಯೆ ಅಂದರೆ ಮದುವೆ ಆಗಬೇಕು ಅಂತ ಬಯಸ್ತಿರ್ತಿರೋ ಹುಡುಗಿರು, ಆ ಹುಡುಗಿರು ತಿಂದರೆ ಬೇಗ ನಿಮಗೆ ಮದುವೆ ಆಗುವ ಸಾಧ್ಯತೆ ಇದೆ. ಇದಲ್ಲದೆ ಕೆಲವು ಸಮುದಾಯಗಳಲ್ಲಿ ವಧು ಮುಂದಕ್ಕೆ ಹೋಗುವಾಗ ಆಕೆ ತನ್ನ ಕೈಗಳಿಂದ ಭತ್ತದ ಅರಳನ್ನು ಹಿಂದಕ್ಕೆ ಎಸೆಯುವ ಸಂಪ್ರದಾಯವೂ ಇದೆ. ಅಂದರೆ ಹಿಂಗೆ ಮುಂದೆ ಹೋಗ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ದೇನೆ ಭತ್ತದ ಅರಳನ್ನು ಎಸೆಯುವಂಥ ಒಂದು ಸಂಪ್ರದಾಯ ಇದೆ. ಆ ಭತ್ತದ ಅರಳನ್ನು ತಿನ್ನುವುದು ಸಹ ಅದೃಷ್ಟ ಅಂತ ಪರಿಗಣಿಸಲಾಗಿದೆ. ಏನಾದರೂ ನೀವು ಆ ಭತ್ತದ ಅರಳನ್ನು ಅಂದರೆ ವಧು ತನ್ನ ಕೈಯಿಂದ ಭತ್ತದ ಅರಳನ್ನು ಎಸಿತಾ ಇರಬೇಕಾದ್ರೆ ಆ ಅರಳನ್ನು ತಗೊಂಡು ತಿನ್ನೋದ್ರಿಂದ ಕೂಡ ಅದು ಅದೃಷ್ಟ ಅನ್ನೋದು ಅಂತ ಹೇಳ್ತಾರೆ. ನಿಮ್ಮ ಸಂಪತ್ತಿನ ಸ್ಥಳದಲ್ಲಿ ಈ ಹರಳನ್ನು ಇರಿಸಿದರೂ ನಿಮ್ಮ ಮನೆಯಲ್ಲಿ ಕೂಡ ಸಮೃದ್ಧಿ ಪ್ರಾಪ್ತವಾಗುತ್ತದೆ. ಅಂದರೆ ನೀವು ಆ ಭತ್ತದ ಹರಳನ್ನು ಮನೆಗೆ ತೊಗೊಂಡು ಬಂದು ನೀವು ಮನೆಯಲ್ಲಿ ಇಟ್ಕೊಂಡ್ರು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂದರೆ ಇನ್ನೂ ಒಂದು ಏನಪ್ಪ ಅಂತಂದರೆ ಅರಿಶಿನ. ನಿಮ್ಗೆಲ್ರಿಗೂ ಗೊತ್ತಿರುವಂತೆ ಅರಿಶಿನವನ್ನು ಗುರುವಿಗೆ ಸಂಬಂಧಿಸಿದೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಜಾತಕದಲ್ಲಿ ಗುರುವಿನ ಸ್ಥಾನವನ್ನು ಬಲಪಡಿಸುವುದರೊಂದಿಗೆ ಆರಂಭಿಕ ವಿವಾಹದ ಸಾಧ್ಯತೆಗಳು ರೂಪುಗೊಳ್ಳಲು ಪ್ರಾರಂಭಿಸುತ್ತವೆ. ಇದಕ್ಕಾಗಿ ಬ್ಯಾಚುಲರ್ ಹುಡುಗ ಮತ್ತು ಹುಡುಗಿಯರು ಅರಿಶಿಣದ ಈ ಒಂದು ಟ್ರಿಕ್ಕನ್ನು ನೀವು ಪ್ರಯತ್ನಿಸ ಪ್ರಯತ್ನಿಸಿದ್ರೆ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಗುರುವಾರದಂದು ನೀವು ಗುರುವಾರದಂದು ಹಳದಿ ಬಟ್ಟೆಯಲ್ಲಿ ಅರಿಶಿಣದ ಉಂಡೆಯನ್ನು ತೆಗೆದುಕೊಂಡು ಬಲಗೈಗೆ ಕಟ್ಟಿಕೊಳ್ಳಿ. ಒಂದು ವೇಳೆ ನಿಮಗೆ ಇದನ್ನು ಕಟ್ಟಿಕೊಳ್ಳಲು ಇಷ್ಟವಿಲ್ಲದಿದ್ದರೆ ರಾತ್ರಿ ಮಲಗುವಾಗ ತಲೆಯ ಬಳಿ ಅಥವಾ ತಲೆಯ ಕೆಳಗೆ ಇಟ್ಟುಕೊಂಡು ಮಲಗಬೇಕಾಗತ್ತೆ. ಸತತ ಐದು ಗುರುವಾರದಂದು ಇದನ್ನು ಮಾಡೋದ್ರಿಂದ ಶೀಘ್ರದಲ್ಲೇ ನಿಮ್ಮ ವಿವಾಹ ಸಂಬಂಧಗಳು ರೂಪುಗೊಳ್ಳುವುದು. ಹೌದು ಸ್ನೇಹಿತರೆ, ನೀವೇನಾದರೂ ಗುರುವಾರದಿಂದ ಐದು ಗುರುವಾರದವರೆಗೆ ನೀವು ಈ ಥರ ನಾನು ಹೇಳಿರೋ ರೀತಿ ಮಾಡಿದ್ರೆ ಅಂದರೆ ನೀವು ಅರಿಶಿಣದ ಒಂದು ಉಂಡೆಯನ್ನು ತೆಗೆದುಕೊಂಡು ಬಲಗೈಗೆ ಹಳದಿ ಬಟ್ಟೆಯಲ್ಲಿ ಕಟ್ಕೋಬೇಕಾಗತ್ತೆ. ಅಂದರೆ ಕಂಕಣ ಕಟ್ತಾರಲ್ಲ ಆ ರೀತಿ. ಒಂದು ವೇಳೆ ಇದನ್ನು ನಿಮಗೆ ಕಟ್ಕೊಳಕ್ಕೆ ಆಗಲಿಲ್ಲ, ನಮ್ಗೆ ಇಷ್ಟ ಆಗ್ತಿಲ್ಲ ಅಂತ ಅಂದರೆ ರಾತ್ರಿ ಮಲ್ಕೋಬೇಕಾದ್ರೆ ತಲೆ ಬಳಿ ಅಥವಾ ತಲೆಯ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೋಬೇಕಾಗತ್ತೆ. ಇದನ್ನು ಐದು ಗುರುವಾರ ಮಾಡಿದ್ರೆ ನೀವು ಶೀಘ್ರದಲ್ಲೇ ವಿವಾಹ ಸಂಬಂಧಗಳು ಸಿಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಐದು ವಾರ ಅಂದರೆ ಎರಡು ಎರಡೂವರೆ ತಿಂಗಳ ಒಳಗಡೆ ನಿಮಗೆ ವಿವಾಹ ಕೂಡಿ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ವರನ ಪೇಟ ಮಂಗಳಕರವಾಗಿದೆ. ವರನ ಪೇಟ ಅಂದರೆ ಬಹಳ ಮಂಗಳಕರ ಇದು. ಮದುವೆ ಸಮಯದಲ್ಲಿ ವರನು ತನ್ನ ಪೇಟವನ್ನು ತೆಗೆದಾಗ ಯಾರಾದರೂ ಅದನ್ನು ಧರಿಸಿದರೋ ಅಥವಾ ಯಾರಾದರೂ ಅದನ್ನು ನಿಮ್ಮ ತಲೆಯ ಮೇಲೆ ಇಟ್ಟರೋ, ಅಂದರೆ ಯಾರಿಗೆ ಮದುವೆ ಆಗಿಲ್ವೋ ಅಂಥವ್ರ ತಲೆ ಮೇಲೆ ಇಟ್ಟರು ಕೂಡ ನಿಮಗೆ ಮದುವೆಯ ಯೋಗವು ತಕ್ಷಣವೇ ರೂಪುಗೊಳ್ಳಲು ಪ್ರಾರಂಭ ಆಗುತ್ತೆ. ಅಂದರೆ ವರನ ಪೇಟವನ್ನು ತೆಗೆದ ತಕ್ಷಣ ಮದುವೆಯಾಗದೇ ಇರುವಂತಹ ಹುಡುಗರು ಅವರ ತಲೆಯಲ್ಲಿ ಇರಿಸ್ಕೊಂಡ್ರೆ ಅವ್ರಿಗೂ ಮದುವೆ ಬೇಗ ಮದುವೆ ಯೋಗ ಕೂಡಿ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಯಾರನ್ನು ಕೇಳಿಕೊಂಡು ಇದನ್ನು ಮಾಡಬಾರ್ದು. ಹಾಗೆ ಯಾರಾದರೂ ಕೇಳದೆ ಅದನ್ನು ತಲೆಯ ಮೇಲೆ ಇಟ್ಟರೆ ಮಾತ್ರ ಅದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅಂದರೆ ನಾವಾಗೆ ಕೇಳಿ ಮಾಡಬಾರ್ದು. ಅವ್ರಿಗೆ ಗೊತ್ತಿಲ್ಲದೆ ಏನೇ ಅಕಸ್ಮಾತ್ ನಮ್ಮ ತಲೆ ಮೇಲೆ ಏನಾದ್ರು ಹಾಕಿದ್ರೆ ಅವು ಅಂಥವರಿಗೆ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಬೆಳಗ್ಗೆ ತುಳಸಿ ದರ್ಶನ ಮಾಡೋದ್ರಿಂದ ಕೂಡ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ಯಾರು ಅವಿವಾಹಿತರಿರ್ತಾರೋ, ಅಂದರೆ ಒಂದು ಹುಡುಗಿ ಅವಿವಾಹಿತಳಾಗಿದ್ದರೆ ಮತ್ತು ಸಾಕಷ್ಟು ಪ್ರಯತ್ನಗಳ ನಂತರವೂ ಅವಳು ಮದುವೆ ಆಗದೇ ಇದ್ದರೆ ಅವಳು ತುಳಸಿಯ ಈ ಒಂದು ಪರಿಹಾರವನ್ನು ಮಾಡಬೇಕಾಗತ್ತೆ.
ನೀವು ಏನು ಮಾಡಬೇಕಪ್ಪ ಅಂತಂದರೆ, ಮನೆಯ ಉಳಿದವರು ಬೆಳಗ್ಗೆ ಬೇಗನೆ ಎದ್ದೇಳುವ ಮೊದಲು ನೀವು ಬಂದು ತುಳಸಿಯ ದರ್ಶನವನ್ನು ಮಾಡಿ ಮತ್ತು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಿ ನಿಮ್ಮ ಬೇಡಿಕೆಯು ಪೂರ್ಣಗೊಳ್ಳುವಂತೆ ಬೇಡ್ಕೋಬೇಕಾಗತ್ತೆ. ಹಾಗೆ ಮನೆಯ ಇತರ ಸದಸ್ಯರು ಇದನ್ನು ನೋಡಬಾರದು ಎನ್ನುವುದನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ಏನಪ್ಪ ಅಂದರೆ, ನೀವು ಮನೆಯಲ್ಲಿ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ನೀವು ತುಳಸಿ ಹತ್ರ ಬಂದು ಅಲ್ಲಿ ಒಂದು ಚೊಂಬ ನೀರನ್ನು ಹಾಕಿಬಿಟ್ಟು ತುಳಸಿ ಹತ್ರ ಬೇಡ್ಕೋಬೇಕಾಗತ್ತೆ. ನನಗೆ ಈ ಥರ ಬೇಗ ಕಂಕಣ ಭಾಗ್ಯ ಕೂಡಿ ಬರಲಿ ಅಂತ ಬೇಡ್ಕೋಬೇಕಾಗತ್ತೆ. ಹೀಗೆ ಬೇಡ್ಕೊಂಡು ಹಾಗೆ ಇದನ್ನು ಯಾರಿಗೂ ಕೂಡ ನೋಡಬಾರ್ದು ಮನೆಯಲ್ಲಿ, ಆ ಥರ ಬೇಡ್ಕೊಂಡು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸ್ಬೇಕಾಗತ್ತೆ. ಒಂದಷ್ಟು ಕೆಲವಷ್ಟು ವಾರಗಳು ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಕಿತ್ತಳೆ ಬಣ್ಣದ ಸಿಂಧೂರ, ಅಂದರೆ ಕಿತ್ತಳೆ ಬಣ್ಣದ ಸಿಂಧೂರವನ್ನು ಬಿಹಾರ ಮತ್ತು ಪೂರ್ವ ಉತ್ತರ ಪ್ರದೇಶದಲ್ಲಿ ಹೆಚ್ಚು ಬಳಸಲಾಗುತ್ತೆ. ಮದುವೆಯಾಗದ ಹುಡುಗಿಯ ಹುಡುಗಿಯರು ಬಂದ್ಬಿಟ್ಟು ಸ್ನಾನದ ನಂತರ ಈ ಒಂದು ಸಿಂಧೂರವನ್ನು ಹಣೆ ತಿಲಕವನ್ನು ಹಚ್ಚಿ ಹುಡುಗರು ಕೂಡ ಈ ಒಂದು ಟ್ರಿಕನ್ನು ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಇದರಿಂದ ಕೂಡ ಒಂದು ಪ್ರಯೋಜನವನ್ನು ಪಡಿಬೋದು ಅಂತ ಹೇಳ್ತಿದ್ದಾರೆ. ಇನ್ನೂ ಒಂದು ಏನು ಹೇಳ್ಬೇಕು ಏನು ಹೇಳಬೇಕಪ್ಪ ಅಂತಂದರೆ, ಗುರುವಾರದ ವ್ರತವನ್ನು ನೀವು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ನಿಮಗೆ ಮದುವೆ ಆಗಬೇಕಂದಿದ್ರೆ ಗುರುವಾರ ಉಪವಾಸ ಆರಂಭಿಸಿ ಅರಿಶಿನ ನೀರಿನಿಂದ ಸ್ನಾನ ಮಾಡಿ ಕನಿಷ್ಠ ಹನ್ನೊಂದು ಅಥವಾ ಇಪ್ಪತ್ತೊಂದು ಗುರುವಾರಗಳವರೆಗೆ ಇದನ್ನು ಮಾಡೋದ್ರಿಂದ ನಿಮಗೆ ಲಾಭ ಕೂಡ ಆಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಮದುವೆಯ ಚರ್ಚೆ ಪ್ರಾರಂಭ ಆಗುತ್ತೆ. ಗುರುವಾರ ಉಪವಾಸ ಮಾಡುವ ಮೂಲಕ lakshmi ಮತ್ತು ವಿಷ್ಣು ದೇವನನ್ನು ಪೂಜೆ ಮಾಡ್ದಂಗೂ ಆಗುತ್ತೆ. ಇದನ್ನು ಮಾಡೋದ್ರಿಂದ ಕೂಡ ನಿಮಗೆ ಬೇಗ ಕಂಕಣ ಬಗ್ಗೆ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ಒಂದು ಏನಪ್ಪ ಅಂತ ಅಂದರೆ ದುರ್ಗಾ ಸಪ್ತಶತಿ ಮಂತ್ರ ಅಂತ. ಈ ಒಂದು ಮಂತ್ರವನ್ನು ನೀವು ಜಪಿಸಿದ್ರೆ, ಅಂದರೆ ನಾನು ಈ ರೀತಿ ಒಂದು ಮಂತ್ರವನ್ನು ಹೇಳ್ತೀನಿ, ಈ ಒಂದು ಮಂತ್ರವನ್ನು ಜಪಿಸಿ ಜಪಿಸಿದ್ರು ಕೂಡ ನಿಮಗೆ ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಉತ್ತಮ ವಧುವರರನ್ನು ಪಡೆಯುವುದಕ್ಕಾಗಿ ಅವಿವಾಹಿತ ಹುಡುಗ ಹುಡುಗಿಯರು ಪ್ರತಿದಿನ ಬೆಳಗ್ಗೆ ಸ್ನಾನದ ನಂತರ ದುರ್ಗಾ ಸಪ್ತಶತಿಯ ಈ ಒಂದು ಮಂತ್ರವನ್ನು ಪಠಿಸಿ. ಆ ಮಂತ್ರ ಏನಪ್ಪ ಅಂದರೆ, ಪತ್ನೀಂ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀಂ ತಾರಿಣೀಂ ದುರ್ಗ ಸಂಸಾರ ಸಾಗರಸ್ಯ ಕುಲೋಬ್ಧವಾಂ. ಈ ಒಂದು ಮಂತ್ರವನ್ನು ಜಪಿಸೋದ್ರಿಂದ ಕೂಡ ನಿಮಗೆ ಬೇಗ ಶೀಘ್ರದಲ್ಲೇ ಕಂಕಣ ಬಗ್ಗೆ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ಸುಲಭವಾದ ಪರಿಹಾರದೊಂದಿಗೆ ನಿಮಗೆ ಕಂಕಣ ಬಗ್ಗೆ ಬೇಗ ಕೂಡಿ ಬರುತ್ತೆ ಅಂತ ಕೂಡ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಬೇಗ ಕಂಕಣ ಬಲ ಕೂಡಿ ಬರಬೇಕಂದ್ರೆ ಇವುಗಳಲ್ಲಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳಿ, ನೀವು ಕೂಡ ವಿವಾಹಿತರಾಗ್ಬೋದು ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಧನ್ಯವಾದಗಳು ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.